Doordarshan Chandana Vahiniಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, gaanagaradi ಕಾರ್ಯಕ್ರಮಕ್ಕೆ ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಶ್ರೀ ವಿ ಮೂರೂರ್. ನನ್ನ ಊರು ಸಾಗರ, ಹುಟ್ಟು ಬೆಳೆದಿರೋದು ಬೆಂಗಳೂರಲ್ಲಿ. ನಾನು ಜನಪದ ಗೀತೆ, ಭಾವಗೀತೆ, ದೇವರನಾಮ ಹಾಗೂ ಕರ್ನಾಟಕ ಸಂಗೀತ ಇವೆಲ್ಲನೂ ಅಭ್ಯಾಸ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ನನ್ನ ನನ್ನದೇ ಆದ ಒಂದು ಹಾಡನ್ನ ಬಿಡುಗಡೆ ಮಾಡಿದೆ, ಬಣ್ಣದ ಕನಸುಗಳು ಅಂತ.
ವರ್ಣಶ್ರೀಯವರೇ, ನಿಮಗೆ ಆತ್ಮೀಯವಾದ ಸ್ವಾಗತ. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ನಾವು ಮಾಡ್ಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನಾನು ಉಪ್ಪುಂದ Rajesh Padiyaar. ಕುಂದಾಪುರದ ಹತ್ರ, ದಕ್ಷಿಣ Kannada ಕುಂದಾಪುರದ ಹತ್ರ ನನ್ನ ಊರು ಉಪ್ಪುಂದ. ನಾನು ಕಳೆದ ಮೂವತ್ತು ವರ್ಷದಿಂದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ನಾನು ಹಾಡನ್ನು ಹಾಡ್ತಾ ಇದ್ದೇನೆ. ಹಾಗೆ ದಾಸವಾಣಿ ಮತ್ತು ಹಲವಾರು ಭಕ್ತಿಗೀತೆಗಳ ಸಿ ಡಿಯನ್ನು ನಾನು ರಿಲೀಸ್ ಮಾಡಿದ್ದೇನೆ. ಹಾಗೆ ನನ್ನದೇ ರಚನೆಯಲ್ಲಿ ಹಾಗೆ ನನ್ನದೇ ಒಂದು ಕಂಪೋಸಿಷನಲ್ಲಿ ಕೂಡ ನಾನು ಸುಮಾರು ಹಾಡನ್ನು ಕಂಪೋಸ್ ಮಾಡಿದ್ದೇನೆ. ಕಳೆದ ಹದಿನೈದು ವರ್ಷದಿಂದ ಮೈಸೂರಲ್ಲಿ ನನ್ನ ವಾಸ, ಮೈಸೂರೀಗ ಮೈಸೂರಿನಲ್ಲಿ ಕನ್ನಡವೇ ಸತ್ಯ ಸಿ ಅಶ್ವಥ್ ಗೀತಗಾಯನ ಕಾರ್ಯಕ್ರಮವನ್ನು ನಿರಂತರವಾಗಿ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿ ಮೈಸೂರಲ್ಲಿ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ನಮಸ್ತೆ.
ಒಳ್ಳೆಯ ಪಯಣ, ಸಂಗೀತದ ಒಳ್ಳೆಯ ಪಯಣದೊಂದಿಗೆ ಇವತ್ತು ಗಾನಗರಡಿಗೆ ಬಂದು ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ Rajesh Padiyaar ಅವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ನಮ್ಮ ವಾದ್ಯ ವೃಂದದ ಗೆಳೆಯರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದ ಸ್ವಾಗತ. ತಬ್ಲಾ ವಾದಕರಾದಂಥ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಡೋಲಕ್ನಲ್ಲಿ ಶಿವಮಲ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೊಳಲು ವಾದನದಲ್ಲಿದ್ದಾರೆ ಗಣೇಶ್ರವರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ. ಹಾಡು ಹಕ್ಕಿಗಳು ಇಲ್ಲಿ ಬಂದು ಕುಳಿತಿರ್ಬೇಕಾದ್ರೆ ಮಾತಿನ್ಯಾಕೆ, ಹಾಡನ್ನು ಪ್ರಾರಂಭಿಸೋಣ. ಮೊದಲಿಗೆ ಯಾವ ಹಾಡನ್ನು ಹಾಡ್ತಿದ್ರಿ ವರ್ಣಶ್ರೀ ಅವರೇ?
ತವರು ಮನೆಯ ಜ್ಯೋತಿ.
ತವರು ಮನೆಯ ಜ್ಯೋತಿ ಅನ್ನೋ ಒಂದು ಜನಪದ ಶೈಲಿಯ ಗೀತೆಯನ್ನು ವರ್ಣಶ್ರೀಯವರ ಧ್ವನಿನಲ್ಲಿ ಕೇಳೋಣ ಬನ್ನಿ.
ಹಾಲುಂಡ ತವರಿಗೆ ನೆಂದು ಹಾಡಲೆ ಹೊಳೆ ದಂಡೆಲಿರುವೋ ಗರಿಕೆಯ, ಹಾಲುಂಡ ತವರಿಗೆ ನೆಂದು ಹಾಡಲೆ ಹೊಳೆ ದಂಡೆಲಿರುವೋ ಗರಿಕೆಯ, ಹೊಳೆ ದಂಡೆಲಿರುವೋ ಗರಿಕೆಯ ಕುಡಿಯಂತೆ ಹಪ್ಪಾಲೆ ಅವರ ರಸಬಳ್ಳಿ, ಹಪ್ಪಾಲೆ ಅವರ ರಸಬಳ್ಳಿ. ತವರು ಮನೆಯ ಜ್ಯೋತಿ ತಣ್ಣಾಗಿ ಉರಿಯಲಿ, ತಣ್ಣೀರು ಮಿಂದು ಮಡಿಯುಟ್ಟು, ತಣ್ಣೀರು ಮಿಂದು ಮಡಿಯುಟ್ಟು ಬೇಡುವೆ ಪುಣ್ಯದ ಜ್ಯೋತಿ ಬೆಳೆಯಲಿ, ಪುಣ್ಯದ ಜ್ಯೋತಿ ಬೆಳೆಯಲಿ. ಮೂಗುತಿ ಮುಂಭಾರ ಎಣೆಗಂಟು ಹಿಂಬಾರ, ತಾಯೊತ್ತಿದೆಣ್ಣೆ ತಲೆಭಾರ. ಮೂಗುತಿ ಮುಂಭಾರ ಎಣೆಗಂಟು ಹಿಂಬಾರ, ತಾಯೊತ್ತಿದೆಣ್ಣೆ ತಲೆಭಾರ, ತಾಯೊತ್ತಿದೆಣ್ಣೆ ತಲೆಭಾರ. ತಾಯವ್ವ ಏಳುತ್ತಲೇ ನಿನ್ನ ನೆನೆದೇನು, ಏಳುತ್ತಲೇ ನಿನ್ನ ನೆನೆದೇನು. ತವರು ಮನೆಯ ಜ್ಯೋತಿ ತಣ್ಣಾಗಿ ಉರಿಯಲಿ, ತಣ್ಣೀರು ಮಿಂದು ಮಡಿಯುಟ್ಟು, ತಣ್ಣೀರು ಮಿಂದು ಮಡಿಯುಟ್ಟು ಬೇಡುವೆ ಪುಣ್ಯದ ಜ್ಯೋತಿ ಬೆಳೆಯಲಿ, ಪುಣ್ಯದ ಜ್ಯೋತಿ ಬೆಳೆಯಲಿ, ಪುಣ್ಯದ ಜ್ಯೋತಿ ಬೆಳೆಯಲಿ. ತಾರ
ಹಬ್ಬಲಿ ಅವರ ರಸಬಳ್ಳಿ ಜನಪದ ಸಾಹಿತ್ಯದ ಅದ್ಭುತವಾದಂಥ ಒಂದು ಗೀತೆಯನ್ನು ವರ್ಣಶ್ರೀಯವರೇ ಭಾಳ ಸೊಗಸಾಗಿ ಹಾಡಿದ್ರಿ. ಸಾಮಾನ್ಯವಾಗಿ ನಾವು ಹಳ್ಳಿಗಳಲ್ಲಿ ಯಾರಾದರೂ ತೀರ್ಕೊಂಡಾಗ ಅವರ ಅಂತ್ಯಕ್ರಿಯೆ ಎಲ್ಲ ಆದಮೇಲೆ ಅವ್ರ ಮನೆಯಲ್ಲಿ ಅಥವಾ ಯಾವ್ದಾದ್ರು ದೇವಸ್ಥಾನದಲ್ಲಿ ಒಂದು ದೀಪ ಹಚ್ಚಿರ್ತಾರೆ ಮತ್ತು ಆ ದೀಪವನ್ನು ನೋಡಬೇಕು, ಗರಿಕೆಯನ್ನು ಹಾಕ್ಬಿಟ್ಟು ಬರಬೇಕು. ಇದರ ಉದ್ದೇಶ ನನಗೆ ಗೊತ್ತಿರಲಿಲ್ಲ, ಯಾಕೆ ಇದನ್ನು ಮಾಡಬೇಕು ಅಂತ ಕೇಳಿದಾಗ ಹಿರಿಯರೊಬ್ಬರು ಹೇಳಿದ್ರು, ಅವ್ರ ಮನೆ ದೀಪ ಒಂದು ಯಾರೋ ಹಿರಿಯರು ತೀರ್ಕೊಂಡಿರ್ತಾರೆ, ಯಾರೋ ತೀರ್ಕೊಂಡಿರ್ತಾರೆ, ಅವರು ದೀಪ ಮನೆ ದೀಪ ಚೆನ್ನಾಗಿ ಉರಿಬೇಕು, ನಂದಬಾರ್ದು, ಆ ಮನೆ ಬೆಳಗಬೇಕು. ಮತ್ತು ಗರಿಕೆಯ ಬೆಳೆದಂಗೆ, ಗರಿಕೆ ಎಲ್ಲಿದ್ರೂ ಬೆಳೆಯುತ್ತೆ, ಅದು ತುಳಿತಾ ಇದ್ರೂ ಸರಿ ಏನು ಮಾಡಿದ್ರು ಸರಿ ಅದು ಬೆಳೀತಾ ಇರುತ್ತೆ.
ಹೌದು
ಆ ಅವರ ಮನೆ ಕೂಡ ಗರಿಕೆ ಚಿರುಗಿದ್ರಂಗೆ ಎಲ್ಲ ಕಡೆ ಹಬ್ಬಲಿ ಅಂತೇಳಿ ಆಶೀರ್ವಾದ ಮಾಡುವಂಥ ಒಂದು ಮನಸ್ಥಿತಿ ಅಲ್ವಾ, ಎಂಥ ನಂಬಿಕೆ ಅಲ್ವಾ.
ಹೌದು,
ಹಬ್ಬಲಿ ಅವರ ರಸಬಳ್ಳಿ.
ರಸಬಳ್ಳಿ.
ಚೆನ್ನಾಗಿ ಹಾಡಿದ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ರಾಜೇಶ್ ಪಡಿ ಅವರವರೇ, ಯಾವ ಗೀತೆಯನ್ನು ಹಾಡ್ತೀರಿ?
ನವಿಲೊಂದು ಕುಣಿಯುತ್ತಿದೆ, ತಾ ನಲಿ ನಲಿದು ನಲಿಯುತ್ತಿದೆ, ಮಾದೇವ ಮಾದೇವ ಓ ಮುದ್ದು ಮಾದೇವ, ಈ ಒಂದು ಗೀತೆಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ.
ಮಂಗಳೂರಿನಿಂದ ಮೈಸೂರು ಕಡೆ ಹೋಗಿ ಮೈಸೂರಿನ ಜನಪದ ಹಾಡನ್ನು, ಜನಪದ ಶೈಲಿಯ ಹಾಡನ್ನು ಇವತ್ತು ನಮಗೋಸ್ಕರ ಹಾಡ್ತಾ ಇದ್ದೀರಿ. ಹೇಗನ್ಸುತ್ತೆ ನಿಮಗೆ ಮಂಗಳೂರಿನ ಭಾಷೆಗೂ ಆ ಮೈಸೂರಿನ ಸೊಗಡಿಗೂ?
ಮಂಗಳೂರು ಭಾಷೆ, ದಕ್ಷಿಣ ಕನ್ನಡದ ಮಂಗಳೂರು ಭಾಷೆ Kannada ಒಂಥರ ಬೇರೆ ಸರ್.
ಹ್ಞೂ ಹಾಂ
ಮೈಸೂರು ಪ್ರಾಂತ್ಯದಲ್ಲಿರೋ Kannada ಬೇರೆ.
ಹಾಂ ನೀವು ಅದಕ್ಕೆ ಒಪ್ಕೊಂಡಿದ್ದೀರಾ?
ಖಂಡಿತ. ಅಂದರೆ ನಾನು ಬಂದು ಸುಮಾರು ವರ್ಷ ಆಯಿತು.
ಓಹೋ
ನಾನು ಬೆಂಗಳೂರಲ್ಲಿ ಕೂಡ ಇದ್ದೆ. ಅಲ್ಲೆಲ್ಲ ಎಂತ ಮಾರ್ರೆ ಅಂತಾರೆ ಮಂಗಳೂರಲ್ಲಿ, ಎಂತ ಮಾರ್ರೆ ಏನೆಲ್ಲ ನಮ್ಮ ಗಣೇಶಣ್ಣಂಗೆಲ್ಲ ಎಲ್ಲ ಪರಿಚಯ ಇರೋ ಭಾಷೆ ಅದೆಲ್ಲ.
ಹಾಂ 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 ಹ್ಞೂ ಹಾಂ ಹಾಂ ನವಿಲೊಂದು ಕುಣಿತದ ಮರ್ರೆ ಅನ್ಬೇಕೀಗ ನಾವು.
ಹೌದು, ಅದು ಮೈಸೂರಲ್ಲಿ ಮಾದೇಶ್ವರ ಅಂದ ಕೂಡಲೇ ನವಿಲೊಂದು ಕುಣಿಯುತ್ತಿದೆ ಅವರ ಜಾನಪದ ಶೈಲಿಯಲ್ಲಿ ಆ ಒಂದು ಗೀತೆಯನ್ನು ಪ್ರಸ್ತುತ ಪಡಲಿಕ್ಕೆ ಅರೆ ಭಾಷೆ.
ಕೇಳೋಣಂತ ಹಾಡು. ಹಾಂ, ಅರೆ ಭಾಷೆ ಅಲ್ಲ. ಹ್ಞೂ.
ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ, ಓ ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ, ಗರಿ ಬಿಚ್ಚಿ ಕುಣಿಯುತ್ತಿದೆ, ತನ್ನ ಮನ ಬಿಚ್ಚಿ ಆಡುತ್ತಿದೆ. ಮಾದೇವ ಮಾದೇವ ಓ ಮುದ್ದು ಮಾದೇವ, ಮಾದೇವ ಮಾದೇವ ಓ ಮುದ್ದು ಮಾದೇವ ಎನ್ನುತ್ತ ಕೊಂಡಾಡುತ್ತಾ, ಓ ನವಿಲೊಂದು ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ. ಸಾವಿರ ಕಣ್ಣುಗಳ ನೀ ಕೊಟ್ಟೆ ಶಿವನೇ, ನೋಡಲು ನಿನ್ನ ರೂಪ ಸಾಲದು ಹರನೇ. ಸಾವಿರ ಕಣ್ಣುಗಳ ನೀ ಕೊಟ್ಟೆ ಶಿವನೇ, ನೋಡಲು ನಿನ್ನ ರೂಪ ಸಾಲದು ಹರನೇ. ಈ ಜೀವರಾಶಿಯಲಿ ಆ ಆ ಆ ಈ ಜೀವರಾಶಿಯಲಿ ಯಾರಿಗೂ ಕೊಡದಂತ ಸೊಬಗನು ನೀ ನೀಡಿದೆ ನನಗೆ, ಸೊಬಗನು ನೀ ನೀಡಿದೆ. ಓ ಮಾದೇವ ನಿನಗಿದು ಶರಣು ಎಂದು ನವಿಲೊಂದು ತಾ ನವಿಲೊಂದು ಮಾದೇಶ್ವರನ ಕೊಂಡಾಡುತ್ತ ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ. ನಾನೊಮ್ಮೆ ಕುಣಿಯೇ ಜಗವೇ ಮಣಿಯುವುದು, ಈ ಭಾಗ್ಯವೆಲ್ಲ ನಿನದೇ ಮಾದೇವ.
ನಾನೊಮ್ಮೆ ಕುಣಿಯೇ ಜಗವೇ ಮಣಿಯುವುದು, ಈ ಭಾಗ್ಯವೆಲ್ಲ ನಿನದೇ ಮಾದೇವ. ನನ್ನೀ ನರ್ತನದಿ ನಮಿಸುವೆ ಮಾದೇವ, ನರ್ತನ ನಮನವ ಸ್ವೀಕರಿಸು ದೇವ. ಪಾವನ ಜನುಮ ಇದು ಓ ಶಿವನೇ, ಪಾವನ ಜನುಮ ಇದು ಓ ಮಾದೇವ, ನಿನಗಿದು ಶರಣು ಎಂದು. ನವಿಲೊಂದು ತಾನವಿಲೊಂದು ಮಾದೇಶ್ವರನ ಕೊಂಡಾಡುತ್ತಾ ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ. ಬೇಡುವೆ ನಾನು ನಾಟ್ಯ ಮಯೂರ, ಮೊರೆ ಬಂದ ಕೇಳೋ ಚಲ್ಲಾಟಗಾರ. ಬೇಡುವೆ ನಾನು ನಾಟ್ಯ ಮಯೂರ, ಮೊರೆ ಬಂದ ಕೇಳೋ ಚಲ್ಲಾಟಗಾರ. ನನ್ನಿಗರಿಗಳು ದಿರೆರೆರೆ ಏ ಏ ದಿರೆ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  ಓ ನನ್ನಿಗರಿಗಳು ಚಾಮರವಾಗಿದೆ, ತುಸು ತುಸು ಮೆಲ್ಲಗೆ ತಂಗಾಳಿ ಬೀಸುವೆ, ಪವಡಿಸು ಪರಮೇಶ್ವರ ಓ ಶಿವನೇ, ನಿನಗಿದು ಶರಣು ಎಂದು. ನವಿಲೊಂದು ತಾನವಿಲೊಂದು ಮಾದೇಶ್ವರನ ಕೊಂಡಾಡುತ್ತಾ ನವಿಲೊಂದು ಕುಣಿಯುತ್ತಿದೆ, ತಾನಲಿ ನಲಿದು ನಲಿಯುತ್ತಿದೆ. ಓ ಗರಿ ಬಿಚ್ಚಿ ಕುಣಿಯುತ್ತಿದೆ, ತನ್ನ ಮನ ಬಿಚ್ಚಿ ಆಡುತ್ತಿದೆ. ಆ ಮಾದೇವ ಮಾದೇವ ಓ ಮುದ್ದು ಮಾದೇವ, ಮಾದೇವ ಮಾದೇವ ಓ ಮುದ್ದು ಮಾದೇವ ಎನ್ನುತ್ತ ಕೊಂಡಾಡುತ್ತಾ ಓ ನವಿಲೊಂದು ಕುಣಿಯುತ್ತಿದೆ, ತಾನವಿಲೊಂದು ನಲಿಯುತ್ತಿದೆ. ಆ ಮಾದೇವ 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 ಏ.
ಹಾಡು ಹೇಗಿತ್ತು ಅಂತ ಹೇಳಬೇಕಾ ರಾಜೇಶ್ ಅವರೇ?
ಮೈಸೂರು ಸೊಬಗಿನ ಒಂದು ಸುಂದರ ಗೀತೆ ಸರ್ ಇದು. ಇದು ಮೈಸೂರಲ್ಲಿ ಈ ಒಂದು ಹಾಡು ಯಾರು ಎಲ್ಲೇ ನೀವು ಇದು ಮಾಡಿದ್ರು, ಪ್ರಸ್ತಾವ ಮಾಡಿದರು ಮಾದೇಶ್ವರ.
ಹಾಂ, ಹೌದು ಹೌದು, ಭಾಳ ಸೊಗಸಾದ ಗೀತೆ. ನಾನು ನನಗೆ ನಿಮಗೆ ಇದಕ್ಕೆ ಒಂದಿಷ್ಟು ಏನಾದರೂ ಹೇಳಬೇಕು ಅಂತ ಅಂದ್ಕೊಳ್ತಾ ಇರ್ತೀನಲ್ವ ನಾನು, ಯಾವುದಾದ್ರೂ ಹಾಡಿದರೆ ಅದ್ರ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಇರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಹೇಳ್ತಾ ಇರ್ತೀನಿ.
ಖಂಡಿತ ಸರ್,
ಈ ಹಾಡು ಹೇಗಿತ್ತು ಅಂತ ಹೇಳಿದ್ರೆ ನನಗನ್ಸೋ ಪ್ರಕಾರ ಕರಡಿ ರಸಾಯನದ ಥರ ಇತ್ತು. ಇದೇನಿದು ಕರಡಿ ಹೋಲಿಕೆ ಮಾಡಿಬಿಟ್ರಲ್ಲ, ಕರಡಿ ರಸಾಯನಕ್ಕೆ ಹೋಲಿಕೆ ಮಾಡಿಬಿಟ್ರಲ್ಲ ಅಂತ ಅನ್ಕೋಬೇಡಿ. ಕರಡಿ ರಸಾಯನ ಅಂತಂದರೆ ಅಪರೂಪ ಅದು. ಏನು ಮಾಡುತ್ತೆ ಗೊತ್ತಾ, ಕರಡಿ ಹಳಸಿನಣ್ಣನ್ನು ತರುತ್ತೆ, ಒಳ್ಳೆ ಹದವಾದ ಹಣ್ಣು ಹಳಸಿನಣ್ಣು ತರುತ್ತೆ, ಆಮೇಲೆ ಒಳ್ಳೆ ಜೇನನ್ನು ತರುತ್ತೆ. ತಂದು ತ ಎಲ್ಲರೂ ಕೂತ್ಕೊಂಡು ಆ ಹಳಸಿನಣ್ಣೆಲ್ಲ ಬಿಡಿಸಿ ಹಾಕಿ ಜೇನುತುಪ್ಪನ ಕರೆಕ್ಟಾಗಿ ಹದವಾಗಿ ಹಾಕಿ ಅದು ತಿಂದು ಬಿಟ್ಟು ಸಾಕಾಗಿ ಬಿಟ್ಟೋಗಿರುತ್ತಲ್ಲ, ಅದು ತಿಂದು ನೋಡ್ಬೇಕು ನೀವು. ನಾವು ಸಾವಂದುರ್ಗಕ್ಕೆಲ್ಲ ಹೋದಾಗ ಈ ಥರದ್ದು ನೋಡ್ತಾ ಇರ್ತೀವಿ. ಇದು ಎಷ್ಟು ಎಷ್ಟು ಹದವಾಗಿ ಬೆರ್ತಿತ್ತು ಅಂದರೆ ನಮ್ಮ ವಾದ್ಯಗಾರರು ಅಷ್ಟೇ ಅದ್ಭುತವಾಗಿ ನುಡಿಸಿದ್ರಿ, ಅಷ್ಟೇ ಸೊಗಸಾಗಿ ಹಾಡಿದ್ರಿ.
ಖಂಡಿತ
ತಾಳ ಪ್ರಕ್ರಿಯೆನೂ ಹಂಗಿದೆ, ಎಷ್ಟು ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ಎಷ್ಟು ಒಳ್ಳೆ ಸಾಹಿತ್ಯ, ಭಾಳ ಒಳ್ಳೆ ಹಾಡು.
ಸಾಹಿತ್ಯ.
ಧನ್ಯವಾದಗಳು ರಾಜೇಶ್ ಅವರೇ, ಸೊಗಸಾಗಿ ಹಾಡಿದ್ರಿ. ಮತ್ತೊಂದು ಗೀತೆಯನ್ನು ಕೇಳೋಣ. ವರ್ಣವ್ರು ಯಾವ ಹಾಡನ್ನು ಹಾಡ್ತೀರಾ?
ನಾಡ್ಮ್ಯಾಲಿನ ನಾಗರ ಪಂಚಮಿ ಅಂತ ಒಂದು ಹಾಡು.
ನಾಡನ ನಾಡನ ಹೌದೌದು, ನಾಡ ಮ್ಯಾಲಿನ ನಾಗರ ಪಂಚಮಿ ನಾರೇ ರಬ್ಬ ಏನು ಗುಬ್ಬ ಹಂಚಿಕೆಯನ್ನು ಮಾಡೇನ್ ತಂಗಿ ಎತ್ತಿ ತರೋದಕ್ಕ ನಮ್ಮ ಮಿಂಚಿದಂಥ ಜನ್ಮ ನಿಲ್ಲಿ ವ್ಯಾಳೆ ಕಳೋದಕ್ಕ ಅನ್ನೋ ಗೀತೆಯನ್ನು ವರ್ಣಶ್ರೀಯವರ ಧ್ವನಿನಲ್ಲಿ ಕೇಳೋಣಂತೆ.
ನಾಡ್ ಮ್ಯಾಲಿನ ನಾಗರ ಪಂಚಮಿ.
ನಾಡ್ಮ್ಯಾಲಿನ ನಾಗರ್ ಪಂಚಮಿ ನಾರೇರ್ ಹಬ್ಬ ಏನೇನ್ ಗುಬ್ಬ ಹಂಚಿಕೆನ ಮಾಡ ತಂಗಿ ಎತ್ತ ಬರುವುದಕ, ನಮ್ಮ ಮಿಂಚಿನಂತ ಜನ್ಮ ಇಲ್ಲಿ ವ್ಯಾಳೆಗಳುವುದಕ, ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ನಾಡ್ಮ್ಯಾಲಿನ ನಾಗರ್ ಪಂಚಮಿ ನಾರೇರ್ ಹಬ್ಬ ಏನೇನ್ ಗುಬ್ಬ ಹಂಚಿಕೆನ ಮಾಡ ತಂಗಿ ಎತ್ತ ಬರುವುದಕ, ನಮ್ಮ ಮಿಂಚಿನಂತ ಜನ್ಮ ಇಲ್ಲಿ ವ್ಯಾಳೆಗಳುವುದಕ, ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ಸದ್ದು ಮಾಡ್ದ ಹೆಣ್ಣು ಮಕ್ಕಳು ಕಂಡಿದ್ದೆಲ್ಲ ಬೇಡುತ್ತಾರೆ, ಸಜ್ಜೆ ಜೋಳ ಇಲ್ಲದ ಮನೆಗೆ ಎಳ್ಳೂರುವುದಕ. ಸದ್ದು ಮಾಡ್ದ ಹೆಣ್ಣು ಮಕ್ಕಳು ಕಂಡಿದ್ದೆಲ್ಲ ಬೇಡುತ್ತಾರೆ, ಸಜ್ಜೆ ಜೋಳ ಇಲ್ಲದ ಮನೆಗೆ ಎಳ್ಳೂರುವುದಕ. ಹಿಂಗ ಮುತ್ತರ ಮುತ್ತರ ಯಾರು ಹೆಂಗೆ ಸಂತೆಗೋಗುದಕ ತಂಗಿ ಸಂತೆಗೋಗುದಕ, ಸಂತೆಗೋಗುದಕ ತಂಗಿ ಸಂತೆಗೋಗುದಕ, ಸಂತೆಗೋಗುದಕ ತಂಗಿ ಸಂತೆಗೋಗುದಕ. ನಾಡ್ಮ್ಯಾಲಿನ ನಾಗರ್ ಪಂಚಮಿ ನಾರೇರ್ ಹಬ್ಬ ಏನೇನ್ ಗುಬ್ಬ ಹಂಚಿಕೆನ ಮಾಡ ತಂಗಿ ಎತ್ತ ಬರುವುದಕ, ನಮ್ಮ ಮಿಂಚಿನಂತ ಜನ್ಮ ಇಲ್ಲಿ ವ್ಯಾಳೆಗಳುವುದಕ, ಹಿಂಗೆ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ಕಾರುಣ್ಮೆ ಕಾಂತ ಹುಣ್ಮೆ ಹೊನ್ನು ಪೂಜೆ ಮಾಡುವೆ ಬರ್ರಿ, ಹೆಣ್ಣು ಪೂಜೆ ಮಾಡುವೆ ಬರ್ರಿ ಬುಳ್ಕಂ ನಾಡುದಕ. ಕಾರುಣ್ಮೆ ಕಾಂತ ಹುಣ್ಮೆ ಹೊನ್ನು ಪೂಜೆ ಮಾಡುವೆ ಬರ್ರಿ, ಹೆಣ್ಣು ಪೂಜೆ ಮಾಡುವೆ ಬರ್ರಿ ಬುಳ್ಕಂ ನಾಡುದಕ. ನಮ್ ಹದಿನೆಂಟು ದಿವ್ಯ ಭಕ್ತಗಳ ಪೂಜೆ ಮಾಡುದಕ, ನಾವು ಆರು ಮಂದಿ ಮೀರಿದವರು ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ, ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ, ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ.
ನಾಡ್ ಮ್ಯಾಲಿನ ನಾಗರ್ ಪಂಚಮಿ ನಾರೇರ್ ಹಬ್ಬ ಏನೇನ್ ಗುಬ್ಬ ಹಂಚಿಕೆನ ಮಾಡ ತಂಗಿ ಎತ್ತ ಬರುವುದಕ. ನಮ್ಮ ಮಿಂಚಿನಂತ ಜನ್ಮ ಇಲ್ಲಿ ವ್ಯಾಳೆಗಳುವುದಕ. ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ಗಂಗವ್ವ ಗೌರವ್ವ ಬಾರೆ ನಿಂಗವ್ವ ನೀಲವ್ವ ಬಾರೆ ಸಂಕ್ರವ್ವ ಸಂತ್ರವ್ವ ಬಾರೆ ಜೋಕಾಲಾಡುದಕ. ಗಂಗವ್ವ ಗೌರವ್ವ ಬಾರೆ ನಿಂಗವ್ವ ನೀಲವ್ವ ಬಾರೆ ಸಂಕ್ರವ್ವ ಸಂತ್ರವ್ವ ಬಾರೆ ಜೋಕಾಲಾಡುದಕ. ನಮ್ಮ ಪಂಚತಂತ್ರದ ಅಂಚಿನ ಸೀರೆ ಇಚ್ಛೆ ಮಾಡುದಕ. ನಾವು ಆರು ಮಂದಿ ಮೀರಿದವರು ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ, ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ, ಜೋಕಾಲಾಡುದಕ ತಂಗಿ ಜೋಕಾಲಾಡುದಕ. ನಾಡ್ ಮ್ಯಾಲಿನ ನಾಗರ್ ಪಂಚಮಿ ನಾರೇರ್ ಹಬ್ಬ ಏನೇನ್ ಗುಬ್ಬ ಹಂಚಿಕೆನ ಮಾಡ ತಂಗಿ ಎತ್ತ ಬರುವುದಕ. ನಮ್ಮ ಮಿಂಚಿನಂತ ಜನ್ಮ ಇಲ್ಲಿ ವ್ಯಾಳೆಗಳುವುದಕ. ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, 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 ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ.
ಹುಲಿ ಒಡೆದು ಜೋಕಾಲಾಡಿ ನಾಲ್ಕು ದಿಕ್ಕಿನ ಕಡೆ ನೋಡಿ, ಪೂರ್ವ ದಿಕ್ಕಿನ ಕಡೆ ನೋಡಿ ಯಾಗ ಮಾಡೋದಕ್ಕ ಅಲ್ವಾ, ಮನದ ಯೋಗ ಮಾಡೋದಕ್ಕ. ಈ ಹಾಡನ್ನು ಹಾಡಿ ನನ್ನನ್ನು ಒಂದು ಚೂರು ಒಂದು ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಂಗೆ ಮಾಡಿದ್ರಿ. ಪಂಚಮಿ ಹಾಡು, ನಾಗರ ಪಂಚಮಿ ಹಾಡು, ಉತ್ತರ ಕರ್ನಾಟಕದ ಭಾಗದ ಒಂದು ಗೀತೆಯನ್ನು ವರ್ಣಶ್ರೀ ಅವರು ಭಾಳ ಸೊಗಸಾಗಿ ಹಾಡಿದ್ರು. ಧನ್ಯವಾದಗಳು ವರ್ಣಶ್ರೀ ಅವರೇ. ಕಾರ್ಯಕ್ರಮವನ್ನು ಇವತ್ತಿನ ಸಂಚಿಕೆಯನ್ನು ಮುಗಿಸೋ ಹೊತ್ತು ಈಗಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹಾಡುಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ.